ಭದ್ರೇಶ್ವರನು ನಿನ್ನ ಆಶೀರ್ವಾದ ಸದಾ ನಮ್ಮ ಮೇಲಿರಪ್ಪ ತಂದೆ ಹುಟ್ಟಿನಲ್ಲಿ ಇಲ್ಲಿವರೆಗೂ ನಿನ್ನ ಪೂಜೆ ಮಾಡುತ್ತಾ ಬಂದಿದ್ದೀನಿ ನಿನ್ನ ನಾಮಸ್ಮರಣೆ ಮಾಡ್ತಾ ಇದ್ದೀನಿ ದಿನಾಲು ನಿನ್ನ ಸೇವೆ ಮಾಡ್ತಾ ಇದ್ದೀನಿ ತಂದೆ ನಿನ್ನಲ್ಲಿ ಬೇಡಿಕೊಳ್ಳೋದೇನೆಂದ್ರೆ ನಾವು ಎಲ್ಲಿ ಕಷ್ಟದಲ್ಲಿ ನಮ್ಮ ಜೀವನ ಹೀಗೆ ನಡೆದು ಹೋಗುತ್ತೇನೆ ಅಂತ ತುಂಬಾ ದುಃಖ ಪಟ್ಟಿದ್ದೆ ಈ ನನ್ನ ಜೀವನದ ಬಂಡಿ ಎಲ್ಲಿ ಅರ್ಧಕ್ಕೆ ನೀತು ಹೋಗುತ್ತೆ ಅಂತ ಹಗಲು ರಾತ್ರಿ ನಾನು ಅದರ ಯೋಚನೆ ಮಾಡ್ತಾ ಇದ್ದೆ ನಿನ್ನ ಆಶೀರ್ವಾದದಿಂದ ನಮ್ಮನ್ನು ಕೈ ಎತ್ತಿ ಹಿಡಿದೀಯಾ ಒಂದು ದಾರಿ ತೋರಿಸ್ತಾ ಇದೀಯ ನನ್ನ ಪತಿ ದೇವರು ಅದೆಂತ ಕಷ್ಟ ಬಂದ್ರು ಕೂಡ ಹೆಗಲಿಗೆ ಹೆಗಲು ಕೊಟ್ಟು ಈ ನನ್ನ ಜೀವನ ಎಂಬ ಬಂಡಿಯನ್ನು ಹಾಗೆ ಸಾಗಿಸ್ತಾ ಇದ್ದ ಮೈದುನ ಅವನು ನನ್ನ ಮೈದುನನಲ್ಲ ನನ್ನ ಹೋಟೆಲ್ ಹುಟ್ಟಿದ ಮಗ ಅಂತ ತಿಳ್ಕೊಂಡಿದೀವಿ ನಾವು ಆ ನನ್ನ ಮೈದುನ ಚೆನ್ನಾಗಿ ಓದಿದ್ದಾನೆ ಅವನಿಗೊಂದು ಒಳ್ಳೆಯ ನೌಕರಿಸುವ ಹಾಗೆ ಅನುಗ್ರಹಿಸುವಂತ ಹಾಗೂ ರಾತ್ರಿ ನನ್ನಲ್ಲಿ ಬೇಡ್ಕೊಳ್ತಾ ಇದ್ದೀನಿ ಅಷ್ಟೇ ಅಲ್ಲ ನಿನ್ನ ಅನುಗ್ರಹದಿಂದ ಈ ತುಂಬಿದ ಮನೆಯಲ್ಲಿ ನನಗೊಂದು ಗಂಡು ಮಗುವನ್ನು ದಯಪಾಲಿಸಿದೀಯಾ ಅವನ ಹೆಸರು ಸಂತೋಷ ಆ ನನ್ನ ಮಗ ಹುನಿನಂತೆ ಈ ಮನೆಯಲ್ಲಿ ಜೋಪಾನ ಮಾಡಿದೀವಿ ನಾವು ಅದೇ ರೀತಿ ಅವ್ರು ಯಾವಾಗಲೂ ನಗು ನುಗ್ತಾ ಇರೋ ಹಾಗೆ ಆಶೀರ್ವಾದ ಮಾಡುತ್ತೆ ಬಿಡ್ಬೇಕಾಯಿದೀವಿ ತಂದೆ ನಿನ್ನ ಆಶೀರ್ವಾದದಿಂದ ಈ ಮನೆಯಲ್ಲಿ ನನ್ನ ಪತಿ ನನ್ನ ಮೈದುನ ಹಾಗೂ ನನ್ನ ಮಗ ಇವರೆಲ್ಲರೂ ಯಾವಾಗಲೂ ನಗು ನುಗ್ಗುತ್ತಾ ಇರೋ ಹಾಗೆ ನಿನ್ನ ಕರುಣೆ ಯಾವಾಗಲೂ ಈ ಮನೆ ಮೇಲೆ ಇರಲಿ ಅಂತ నేనల్ ఖరామ్ బేడ్కొడ్తనప్ప ను ఖరంగ్రు బేట్ కొతీని ನೀವು ಇದೇನು ನಿಮ್ಮ ಮುಖ ಒಂಥರ ಸಂತೋಷ ತುಂಬಿದೆ ಏನ್ ವಿಷಯ ಸುನೀತಾ ನನ್ನ ಮಗ ಸಂತೋಷ್ ಏಳನೇ ಇಯತ್ತೆಯಲ್ಲಿ ಫಸ್ಟ್ ಕ್ಲಾಸಿನಲ್ಲಿ ಪಾಸ್ ಆಗಿದ್ದಾನೆ ಹೌದಾ ಅದಕ್ಕೆ ಈ ಸಂತೋಷ ಸುನೀತಾ ಹೌದೇನು ಹೌದಮ್ಮ ನಿನ್ನ ಆಶೀರ್ವಾದದಿಂದ ಫಸ್ಟ್ ರ್ಯಾಂಕಿನಲ್ಲಿ ಪಾಸ್ ಆಗಿದ್ದೇನೆ ಆಶೀರ್ವಾದ ಮಾಡಮ್ಮ ியா <laughs> ಕಳಿಸಾದ್ರು ನನ್ನ ಮಗನಲ್ವೇನು ಓಹೋ ಅದು ಹೇಗೆ ಸಾಧ್ಯ ಈ ನನ್ನ ಕುಮಾರ ನನ್ನ ಪ್ರೀತಿಯಲ್ಲಿ ಬೆಳೆದದ್ದರಿಂದ ಜಾಣನಾಗಿರುವುದು ಗೊತ್ತಾ ಇಲ್ಲ ಇಲ್ಲ ಅದೆಲ್ಲ ಸುಳ್ಳು ನೋಡಿ ನಾನು ಒಂಬತ್ತು ತಿಂಗಳು ಹೊತ್ತು ಹೆತ್ತಿದ್ದೀನಿ ನನ್ನ ಕೈ ತುತ್ತು ಮಾಡಿ ಉಳಿಸಿದ್ದೀನಿ ಅದೆಲ್ಲ ಅವನು ಜಾಣನಾಗ್ಬೇಕಂದ್ರೆ ನಾನೇ ಕಾಣಿ ಆಯ್ತು ಆಯ್ತು ತಂದೆ ಪ್ರೀತಿ ತಾಯಿ ಅಂತಕರಣ ನಿಮ್ಮಿಬ್ಬರ ಉದರದಲ್ಲಿ ಉದ ಈ ಕುವರ ಕೋಟಿ ಪುಣ್ಯ ಮಾಡಬೇಕು ನಿಮ್ಮಂತ ಮಾತಾಪಿತರನ್ನು ಪಡೆಯಲು ಅಪ್ಪ ಅಮ್ಮ ಅಂದು ನೀವು ಕೊಟ್ಟ ಸ್ಫೂರ್ತಿಯಿಂದ ಇಂದು ಇಂತಹ ಕೀರ್ತಿಯನ್ನು ಸಾಧಿಸುತ್ತ ಈ ಸಮಾಜದಲ್ಲಿ ಶಾಶ್ವತವಾಗಿ ನಿಮ್ಮ ಹೆಸರು ಉಳಿಯುವಂತೆ ಮಾಡುವೆನು ಈ ಕುವರ ನಿಮ್ಮ ಹೆಸರು ಎಂದೆಂದಿಗೂ ಅಮರ ನಿನ್ನ ಮಾತು ನಿಜ ಈ ನಿನ್ನ ತಾಯಿಯ ಋಣ ದೊಡ್ಡದು ಬಲ್ಲವರು ಹೇಳಿದ ಹಾಗೆ ಈ ಮನೆಯೇ ಮೊದಲ ಪಾಠಶಾಲೆ ಜನನೇ ತಾನೇ ಮೊದಲ ಗುರು ಅಂತ ಮಗು ಈ ಸಮಾಜದಲ್ಲಿ ಪ್ರತಿಯೊಬ್ಬ ತಂದೆ ತಾಯಿಗೂ ನಿನ್ನಂತಹ ಸತ್ಪುತ್ರರಿದ್ದರೆ ಸಿಗುವ ಸುಖ ಅನಂತ ಅನನ್ಯ ಸಂತೋಷ ಇಲ್ ಬಾರಪ್ಪ ಇಷ್ಟರವರೆಗೂ ನಿಮ್ಮ ಅಪ್ಪ ನನ್ನ ವರ್ಣನೆ ಮಾಡ್ತಿದ್ದಾರೆ ನೋಡಿ ನಿಮ್ಮ ತಂದೆಯವರು ಹೇಳ್ಬೇಕಂದ್ರೆ ಅವರು ಮೂರ್ತಿಗಳು ಅದಲ್ಲದೆ ನಿಮ್ಮ ಮನೆಯಲ್ಲಿ ಅದೆಷ್ಟೇ ಕಷ್ಟಗಳು ಬಂದ್ರು ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಆ ಕಷ್ಟಗಳು ಏನು ಅಂತ ನನಗೆ ತೋರಿಸ್ಕೊಡ್ಲಿಲ್ಲಪ್ಪ ಅವರು ನಮ್ಮನ್ನು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ಯಾವುದೇ ಕಷ್ಟಕಾರಗಳು ಬರದಂತೆ ನಮ್ಮನ್ನು ಜೋಪನ ಮಾಡಿದಾರಪ್ಪ ನಿಮ್ಮ ಅಪ್ಪಾಜಿಯವರು ಅಷ್ಟೇ ಅಲ್ಲ ಕಂದ ನೋಡು ತನ್ನ ತಮ್ಮನಿಗೆ ತಮ್ಮ ಅಂತ ನಾವಂತ ತಿಳ್ಕೊಂಡಿಲ್ಲ ಹುಟ್ಟಿದ ಮಗ ಮಹಾಪುರುಷರಪ್ಪ ನಿಮ್ಮ ತಂದೆಯವರು ಸುನೀತ ಈ ಸಂತೋಷದ ಸಮಯದಲ್ಲಿ ಹೀಗೆ ಮಾತನಾಡುತ್ತಾ ಕುಳಿತೀಯೋ ಅಥವಾ ಏನಾದರೂ ಊಟದ ವ್ಯವಸ್ಥೆ ಮಾಡ್ತೀವೋ ನೋಡಿ ಇವತ್ತು ನನ್ನ ಮೈದಿನ ಬರ್ತೀನಿ ಅಂತ ಹೇಳಿದ್ನಲ್ಲ ಅದಕ್ಕಾಗಿ ಬೆಳಗ್ಗೆಯಿಂದ ಅಡುಗೆ ಮಾಡಿ ಅವನ್ ದಾರಿ ನೋಡ್ತಾ ಇದ್ದೀನಿ ನಾನು ಗೊತ್ತಾ ಹೌದು ನೋಡಪ್ಪ ಚಿಕ್ಕಪ್ಪ ಬರ್ತೀನಂತ ಹೇಳಿದವರು ಇಷ್ಟೊತ್ತಾದರೂ ಬರ್ಲಿಲ್ಲ ಚಿಕ್ಕಪ್ಪ ನನ್ನ ಯಾವಾಗ ಇದೆ ಹೌದ್ರಿ ನೋಡಿ ಅವನಿಗೆ ನೋಡಿ ಆರು ತಿಂಗಳಾಯ್ತು ಅವನನ್ನು ಯಾವಾಗ ನೋಡ್ತೀನೋ ಅಂತ ನನಗೆ ತುಂಬಾ ಬೆಳಗ್ಗೆಯಿಂದ ತುಂಬಾ ಮೆಚ್ಚುಗೆ ಬಿಟ್ಟಿದೆ ಅವನನ್ನು ಕಣ್ತುಂಬ ನೋಡ್ಬೇಕು ಅಂತ ನನ್ನ ಈ ಜೀವದಷ್ಟು ಎಷ್ಟು ಇದೆ ಗೊತ್ತಾ ನಿಮಗೆ ಅದಕ್ಕೆ ಸುನಿತಾ ನಾನು ಫ್ಯಾಕ್ಟರಿಗೆ ರಜಾ ಹಾಕಿ ಇಲ್ಲಿಗೆ ಮನೆಯಲ್ಲಿದ್ದದ್ದು ನನ್ನ ತಮ್ಮನಿಗೆ ಪತ್ರ ಹಾಕದ ಹಾಕಿದಾಗಲೆಲ್ಲ ಅವನು ಬರೆಯುತ್ತಿರುವುದು ಬರೀ ಒಂದೇ ಉತ್ತರ ನಾನು ನೌಕರಿ ತೆಗೆದುಕೊಂಡು ಮನೆಗೆ ಬರುತ್ತೇನೆ ಅಂತ ಅದಾವ ನೌಕರಿ ತೆಗೆದುಕೊಂಡು ಬರುತ್ತಾನೋ ಏನೋ ನನಗಂತೂ

ಹೊರಗಡೆ ಹೋಗಿ ಅಂತ ಸುನೀತಾ ಯಾರಾದರೂ ಇತ್ತಿರಬೇಕು ಅವರ ವಿಷಯ ತೆಗೆದುಕೊಂಡು ನಮ್ಗೆ ಆಗಬೇಕಾಗಿದೆ ನನ್ನ ಹೊಟ್ಟೆ ಇಸ್ತಾ ಇದೆ ಮೊದಲು ಊಟಕ್ಕೆ ಹಾಕಬಾ ಇಲ್ರಿ ಅಲ್ಲಿ ಜೀಪ್ ಸೌಂಡ್ ಆಗ್ತಾ ಇದೆ ನಮ್ಮ ಮನೆ ಹತ್ರನೇ ನೋಡ್ಕೊಂಡು ಬಂದೇನು ಅಪ್ಪಾ ಅಪ್ಪ ಪೊಲೀಸ್ ಜೀಪ್ ಬಂದಿದೆ ಇನ್ ಇನ್ಸ್ಪೆಕ್ಟರ್ ಮನೆಗೆ ಬರ್ತಾ ಇದ್ದಾರೆ ಏನು ನಮ್ಮ ಇದು ಮಿಸ್ಟರ್ ಸಂಪನ್ ಮನೆ ಅಂದ್ರೆ ಇದೇನು ಸದಾನಂದ ಸಾಧಾನಂದ್ರೆ ನಾನೇ ಸಾಹೇಬ್ರಾ ನೀವು ನಮ್ಮ ಮನೆಯವರೆಗೂ ಪೊಲೀಸ್ ತವರು ಮನೆಯವರೆಗೂ ಯಾಕೆ ಹುಡ್ಕೊಂಬಂತರ್ಥ ನಿಮಗೆ ಗೊತ್ತಿರುವ ಮಿತರ್ ಅಂದ್ರೆ ಅಂದರೆ ಈ ಮನೆಯಲ್ಲಿ ಒಂದು ದೊಡ್ಡ ತಪ್ಪು ನಡೆದಿದೆ ಅಂತ ನಮಗೆ ಕಂಪ್ಲೇಂಟ್ ಬಂದಿದೆ ಸಾಹೇಬ್ರಾ ಏನು ಹೇಳ್ತಾ ಇದ್ದೀರಾ ನಮ್ಮ ಮನೆಯಲ್ಲಿ ತಪ್ಪು ನಡೆದೀನಿ ಹಾಗಂತ ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೋಡಿ ಬೆಂಗಳೂರಿನ ನಿಮ್ಮ ತಮ್ಮನೇ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಏನು ನನ್ನ ತಮ್ಮ ನನ್ನ ಮೇಲೆ ಕಂಪ್ಲೇಂಟ್ ಏನು ನನ್ನ ಮೈದಾನ ನನ್ನ ಮೇಲೆ ಕಂಪ್ಲೇಂಟ್ ಮೈದಾನ ಸಾಹೇಬ್ರಾ ಸಾಹೇಬ್ರಾ ನಮ್ಮ ಚಿಕ್ಕಪ್ಪ ಯಾವತ್ತು ಇಂಥ ಕೆಲಸ ಮಾಡೋದಿಲ್ಲ ಸಾಹೇಬ್ರಾ ಓಹ್ ಅಷ್ಟೊಂದು ಒಳ್ಳೆಯವನೇನೋ ನೆನ ಚಿಕ್ಕಪ್ಪ ಕೇಳ್ತಾ ಅಪರಂಜಿ ಹೌದು ಸಾಹೇಬ್ರೆ ಬಂಗಾರದಲ್ಲಿ ಕಸಿರಿರ್ಬೋದು ಯಾವತ್ತಿಗಿಂತ ತಪ್ಪು ಕೆಲಸ ಏ ಸಂತೋಷ್ ಬಾರವೀ ಕಡೆ ನಾವು ಪೊಲೀಸ್ನವ್ರು ಮರಿ ನಮಗೆ ಒಂದು ಚಿಕ್ಕ ಸುಳು ಸಿಕ್ಕರು ಸಹಿತ ಶಿಕ್ಷೆ ಕೊಡೋದೆ ಬಿಡುವುದಿಲ್ಲ ಈಗ ಈಗ ಗೊತ್ತಾಯ್ತು ಟಾಕಿಂಗ್ ಒಬ್ಬರ ಮನೆ ಸರ್ಚ್ ಮಾಡಬೇಕಾದ್ರೆ ವಾರಂಟ್ ತರ್ಬೇಕನ್ನೋ ಪರಿಜ್ಞಾನ ಇಲ್ಲವಾ ನಿಮಗೆ ಮಗು ಸಂತೋಷ್ ದೊಡ್ಡವರಿಗೆ ಹಾಗೆಲ್ಲ ಮಾತನಾಡಬಾರದಪ್ಪ ಅಪ್ಪ ಆದಷ್ಟು ಬೇನೆ ಕಣ್ಣು ನಿಲ್ಬೇಷ್ಟೇನು ಕಳ್ಳ ಆದ್ರೆ ಅಣ್ಣ ಅತ್ತಿಗೆ ಮಾತ್ರ ಗುರುತಿಡಕ್ಕೆ ಆಗ್ಲಿಲ್ಲ ಅಣ್ಣ ಅತ್ತಿಗೆ ನಿಮಗೆಲ್ಲ ತಮಾಷೆ ಮಾಡ್ಬೇಕಂತ ಈ ರೀತಿ ಮಾಡಿದೆ ದಯವಿಟ್ಟು ಕ್ಷಮಿಸು ಅತ್ತಿಗೆ ನೀನು ಹೇಳ್ತಾ ಇಲ್ಲ ತಾನೆ ಸತ್ಯ ಅಣ್ಣ ನಿನ್ನ ಹೆತ್ತು ಕೈ ತು ಬೆಳೆದ ಈ ದಿನ ಕಂದ ಎಷ್ಟು ಸತ್ಯವು ನಾನು ಇಂದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದು ಅಷ್ಟೇ ಸತ್ಯವಮ್ಮ ಎಷ್ಟು ದಿನ ಈ ವಿಷಯ ನನಗೆ ಹೇಳಲೇ ಇಲ್ಲವಲ್ಲ ನೀನು ಟ್ರೈನಿಂಗ್ ಆದರೂ ಹೇಗೆ ಮುಗಿಸಿದಿ ಇದೇನು ಎಲ್ಲ ವಿಚಿತ್ರ ಅಣ್ಣ ಇದೆಲ್ಲ ಸಚಿತ್ರ ಅಣ್ಣ ಅದಕ್ಕಲ್ಲವೇ ನಿಮ್ಮಿಂದ ಆರು ತಿಂಗಳಾಗಲಿ ಈ ದೂರವಿದ್ದಿತ್ತು ಅಣ್ಣ ಅತ್ತಿಗೆ ನಿಮಗೆಲ್ಲ ಸರ್ಪ್ರೈಸ್ ಕೊಡ್ಬೇಕಂತ ಒಂದು ಚಿಕ್ಕ ನಾಟಕ ಆಡ್ತೀವಿ ಅಣ್ಣ ಅತ್ತಿಗೆ ನನಗಿಬ್ಬರು ಆಶೀರ್ವಾದ ಮಾಡಿ ಏನು ನನ್ನ ಮಂದಿನ ನೌಕರಿ ಬಂದ್ಬಿಡ್ತಿ ನನಗೆ ಅದೆಷ್ಟು ಸಂತೋಷ ಆಗ್ತಿದೆ ಗೊತ್ತಾ ನಿಮ್ಮ ನೋಡೋರಿಗೆ ನೌಕರಿ ಸಿಕ್ಬಿಡ್ತೀ ಸಂತೋಷ ಇವತ್ತಿನಿಂದ ನಾನು ಇನ್ಸ್ಪೆಕ್ಟರ್ ಅತ್ತಿಗೆ ಮಗುವ ಸಂತೋಷ್ ಮಗುವ ಸಂತೋಷ ನನ್ನ ತಮ್ಮನಿಗೆ નોકરી ಸಿಕ್ಕ ಸಂತೋಷದಲ್ಲಿ ಈ ನಿನ್ನ ತಾಯಿಗೆ ಎಲ್ಲಿ ಹುಚ್ಚು ಹಿಡಿಯುತ್ತೋ ಏನೋ ನಿಜ ನೋಡಿ ನನ್ನ ಮೈದನಿಗೆ ನೌಕರಿ ಸಿಕ್ಬಿಟ್ಟೆ ಸಂತೋಷ ಸುದ್ದಿ ಯಾವಾಗ ನನಗೆ ಕಿವಿಗೆ ಮುಟ್ಟತೋ ನಾನು ಎಲ್ಲ ಮರ್ಚಿಬಿಟ್ಟೆರಿ ನಾನು ಏನು ಮಾತಾಡ್ತಿದ್ದೀನಿ ಅಂತ ಪರಿಜ್ಞಾನ ನನಗೆ ಇಲ್ಲದಂತಾಯಿತು ಸಂತೋಷ ಆಗಿದೆಯಪ್ಪ ತುಂಬಾ ಸಂತೋಷವಾಗಿದೆ ಈ ಸಂತೋಷ ಸಂದರ್ಭದಲ್ಲಿ ಸುಂದರ್ ಹೆಸರು ನನ್ನ ಮನಸ್ಸಿಗೆ ತುಂಬಾ ಬೇಜಾರವಾಗುತ್ತದೆ ಅವನನ್ನ ಮನೆಗೆ ತಂದು ಜೋಪಾನ ಮಾಡಿದ್ದಕ್ಕೆ ಸಾರ್ಥಕವಾಗಲಿಲ್ಲ ಸುನೀತಾ ಸಾರ್ಥಕವಾಗಲಿಲ್ಲ ಅಣ್ಣ ಆ ಸುಂದರ್ ಮನೆ ಬಿಟ್ಟು ಹೋಗಲು ನಾನೇ ಕಾರಣನಾಗಿ ಬಿಟ್ಟೆ ಅನಾಥನೆಂದು ಅವನನ್ನು ಹೀಯಾಳಿಸಿ ಮಾತನಾಡಿಬಿಟ್ಟೆ ಆದರೆ ಅವನು ಅಷ್ಟಕ್ಕೆ ಮನೆ ಬಿಟ್ಟು ಹೋಗ್ತಾ ಅಂತ ನಾನು ಕೇಳಿರ್ಲಿಲ್ಲ ನಾನು ಅವನು ಕೇಳಿರ್ಲ್ಲ ನೋಡಪ್ಪಾ ಎಲ್ಲೇ ಇರಲಿ ಅವನು ಒಟ್ಟಿನಲ್ಲಿ ಚೆನ್ನಾಗಿರಲಿ ಅವನು ಇಲ್ಲಿ ಹಿಂತಲ್ಲಿದ್ದಾನೆ ಅಂತ ಒಂದು ಸುಳಿ ಸಿಕ್ಕಿದ್ರೆ ಸಾಕು ಅವನನ್ನು ಹೇಗಾದರೂ ಮಾಡಿ ನೋಡಬೇಕು ಅಂತ ಹಂಬಲ ದೇವರು ಅವನು ಎಲ್ಲೇ ಇರಲಿ ಚೆನ್ನಾಗಿರಲಿ ಹೇ ಚೆನ್ನಾಗಿರಲಿ ಅಮ್ಮ ಅಮ್ಮ ಈ ಸಂತೋಷಕ್ಕಾದರೂ ಒಂದು ಹಾಡು ಹೇಳಮ್ಮ ಸಂತೋಷ ನನಗೆ ಹಾಕ್ ಬರುವುದಿಲ್ಲ ನೀವೇ ಹಾಡ್ಬೇಕು ಇಬ್ಬರು ಒಟ್ಟಿಗೆ ಹಾಡೋಣ ಆಯ್ತಾ ಇಬ್ಬರು ಯಾಕೆ ಎಲ್ಲೂ ಸೀರೆ ಹಾಡೋಣ Altyazı M.K. Редактор субтитров А.Семкин Корректор А.Егорова

સત્ય I'm <laughs> సమస్తమంతా దేవునిదే నిన్ను సృష్టించిన దేవునిదే నీలో నిండిన దైవ శక్తి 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 ハハハハ ಅಣ್ಣ ಇದೇ ನಗರದ ಮಹಿಂದಿರ್ಗಿ ಪೊಲೀಸ್ ಸ್ಟೇಷನ್ಗೆ ನನ್ನ ಹಿಂದೆ ರಿಪೋರ್ಟ್ ಮಾಡಿದ್ದಾರೆ ಅಣ್ಣ ಅದಕ್ಕಾಗಿ ನಿಮ್ಮ ಆಶೀರ್ವಾದ ತೆಗೆದುಕೊಂಡು ಓಡೋಡಿ ಬಂದೆ ಅಣ್ಣ ಶ್ರೀ ಆಶೀರ್ವಾದ ಹೇಳಿದ ಹಾಗೆ ಆ ದೇವರು ದೊಡ್ಡವನಪ್ಪ ಬಂದು ಹಿಡೀ ಅನ್ನವನ್ನು ಉಂಡು ಕೇಳಿದ್ದನ್ನು ಕೊಡಲಾಗದೆ ಕೊಟ್ಟಿದ್ದನ್ನು ಸ್ವೀಕರಿಸಿ ಶ್ರಮಪಟ್ಟು ಸಾಧಿಸಿದ ಈ ನಿನ್ನ ಕೀರ್ತಿ ಈ ಮನೆಗೆ ಬಂದು ಸ್ಫೂರ್ತಿ ತಪ್ಪ ಕಿರಿಯವನಾದರೂ ಹಿಡಿದಾದ ಆಶೆಯನ್ನು ಹೊತ್ತು ಶ್ರಮಪಟ್ಟು ಈ ಮನೆಯ ಕಲಸವನ್ನು ಕಿರೀಟಕ್ಕೆ ಇಟ್ಟಂತೆ ಪಟ್ಟು ಸಾಧಿಸಿ ಒಳ್ಳೆಯ ವ್ಯಕ್ತಿಯಾಗಿ ಕಾನೂನನ್ನು ಪರಿಪಾಲಿಸುವ ಗದ್ದುಗೆ ನೇರದ ಈ ನಿನ್ನ ಹುದ್ದೆಗೆ ನಿಷ್ಠೆಯಿಂದ ಆದರೆ ಜಯ ಶತಸಿದ್ಧ ಆಗಲೇ ತಮ್ಮ ಈ ನಿನ್ನ ಜೀವನ ಪಾವನವಾಗುವುದು ಹೌದಪ್ಪ ಮೈದುನಾ ಇನ್ನೊಂದು ಮಾತಿದೆ ಕೇಳು ನಿಂದು ಪೊಲೀಸ್ ಪೊಲೀಸೆ ಹೀಗಿರುವಾಗ ಅಲ್ಲಿ ಅನ್ಯಾಯ ಅತ್ಯಾಚಾರ ನಡೆಯುತ್ತೆ ನಿಜ ಆದ್ರೆ ನೀನು ಮಾತ್ರ ಯಾವಾಗ್ಲೂ ನ್ಯಾಯ ನೀತಿ ಧರ್ಮದಿಂದ ನಡಿಬೇಕಪ್ಪ ಅದೇ ರೀತಿ ಹೋದ್ರೆ ಅದು ಜೀವಕ್ಕೆ ಸ್ಫೂರ್ತಿಯಪ್ಪ ಸ್ಫೂರ್ತಿ ಆಯ್ತು ಅತ್ತಿಗೆ ಹೆತ್ತ ಮಾತಾಪಿತರ ಪ್ರೀತಿಯಂತೂ ಕಾಣಲಿಲ್ಲ ಕುತ್ತಿಟ್ಟು ಸಾಕಿಸಲೇ ಇದ್ದವಳ ಪ್ರೀತಿಗಿಂತ ಹೆಚ್ಚಾಗಿರುವ ಈ ನನ್ನ ಅತ್ತಿಗೆ ಹಾಗೂ ಬೆಟ್ಟದಷ್ಟು ಕಷ್ಟವಿದ್ದರೂ ಸಹಿತ ಬೇಸರ ಪಡದೆ ನನ್ನ ಓದಿಯಾಗಿ ಹಗಲಿರುಳು ಶ್ರಮಿಸಿದ ಈ ನನ್ನ ಪ್ರೀತಿಯ ಅಣ್ಣ ನಿನ್ನಿಬ್ಬರ ಶ್ರಮದ ಫಲವನ್ನುಂಡ ಈ ನನ್ನ ದೇಹ ಎಂದೆಂದಿಗೂ ನಿಮಗೆ ಚಿರಋಣಿಯಾಗಿರುತ್ತದೆ ಅಣ್ಣಿಗೆ ಅತ್ತಿಗೆ ಅಣ್ಣ ನನಗಿಬ್ಬರು ಆಶೀರ್ವಾದ ಮಾಡಿ ಮೇಲೆ ನನಗೆ ನಂಬಿಕೆ ಯಾವತ್ತೂ ತಪ್ಪು ಕೆಲಸ ಮಾಡಿರ್ಲಿ ಅಂತ ನಂಬಿಕೆ ಅಪ್ಪ ಆದ್ರೂ ಕೂಡ ನಾನು ಹೇಳ್ತಿದ್ದೀನಲ್ಲ ಅದೇ ರೀತಿ ನಡಿ ಅಂತ ನಾನೊಂದು ಬೋಧನೆ ಹೇಳ್ತಾ ಇದ್ದೀನಿ ಅಷ್ಟೇ ಅಲ್ಲಪ್ಪ ಆ ಭಗವಂತ ಯಾರು ನನಗೆ ಚೆನ್ನಾಗಿ ಇಟ್ಟಿರ್ಲಿ ಅಂತ ನಾನು ಬಿಡ್ಕೊಳ್ತೀನಿ ಆಯ್ತೊತ್ತಿಗೆ ಹೆತ್ತವರ ಆಣೆ ಮಾಡಿ ಹೇಳುತ್ತೇನೆ ನಿಮ್ಮನ್ನೆಂದು ಕೈ ಬಿಡುವುದಿಲ್ಲ ಎಂದು ಇದೇ ನನ್ನ ಪ್ರತಿಜ್ಞೆ ಅತ್ತಿಗೆ ಇದೇ ನನ್ನ ಪ್ರತಿಜ್ಞೆ ಹಾ ಡ್ರೈವರ್ ಅಲ್ಲಿ ನನ್ನ ಲಗೇಜ್ ಇದೆ ಕಾರಲ್ಲಿ ತೆಗೆದುಕೊಂಡು ಬರಪ್ಪ ಆಯ್ತು ಸರ್ ಸುನೀತ ಹೀಗೆ ಈ ಸಂಭ್ರಮದಲ್ಲಿ ಏನಾದರೂ ಶೇ ಊಟ ಮಾಡಿಸ್ತೀವ ಅದಕ್ಕೆ ವಿಚಾರ ಮಾಡ್ತಿದ್ದೀರಾ ಎಲ್ಲ ರೆಡಿ ಮಾಡಿದ್ದೀನಿ ಎಲ್ಲರೂ ಸೀರೆ ಊಟ ಮಾಡೋಣ ನಿಲವತ್ತಿಗೆ ಮಗು ಸಂತೋಷ ಬೆಂಗಳೂರಿನಿಂದ ಬರುವಾಗ ನಿನಗ ಒಂದು ಜೊತೆ ಬಟ್ಟೆ ತಂದಿದ್ದೇನೆ ತೆಗೆದುಕೊಳ್ಳಪ್ಪ ಅಣ್ಣ ನಿಮ್ಗೂ ಸಹಿತ ಬೆಂಗಳೂರಿನಿಂದ ಬರುವಾಗ ಒಂದು ಜೊತೆ ಬಟ್ಟೆ ತೆಗೆದುಕೊಂಡು ತೆಗೆದುಕೊಳ್ಳಿ ಅಣ್ಣ ಕಾಲಿಗೆ ನಿನಗೂ ಕೂಡ ಬರುವಾಗ ಒಂದು ಸೀರೆ ಹಾಗೂ ನಿನ್ನ ಕೈಗೆ ಶೋಭಿಸುವಂತ ಚಿನ್ನದ ಬಳೆಗಳನ್ನು ತೆಗೆದುಕೊಂಡು ಬಂದಿ ತೆಗೆದುಕೊಳ್ಳಮ್ಮ ಮೈದಿನ ಯಾಕೋ ಯಾಕೋ ಇದೆಲ್ಲ ತರೋದಕ್ಕೆ ಹೋದಿ ನೀನು ಅದೆಲ್ಲ ಹೋಗ್ಲಿ ರೀ ಈ ಮನೆಯಲ್ಲಿ ಇನ್ನೊಂದು ಕೊರತೆ ಇದೀರಿ ಯಾವ್ದು ಯಾವ್ದು ನೋಡಿ ಈಗ ನಿಮ್ಮ ತಮ್ಮ ಮದುವೆ ಇಷ್ಟಿ ಬಂದಿದ್ದಾನೆ ಆದಷ್ಟು ಬೇಗನೆ ಈ ಮನೆಗೆ ಒಬ್ಬಳು ತಂಗಿ ಬರಬೇಕು ನಿಮ್ಮ ತಮ್ಮನಿಗೆ ಹೆಣ್ಣು ನೋಡಿ ಅಂತ ಹೇಳ್ತಾ ಓಹೋ ನನ್ನ ತಮ್ಮನಿಗೆ ಹೆಣ್ಣು ನೋಡುವ ಕಾರ್ಯ ಆರಂಭ ಆಗುತ್ತೆ ಹಾ ಅಣ್ಣ ಹೆಣ್ಣು ತೆಗೆದುಕೊಳ್ಳುವ ಅವಶ್ಯಕತೆ ನಿಮಗಿಲ್ಲ ಅಣ್ಣ ಹಾಗಾದರೆ ನೀನು ಹೌದಣ್ಣ ನಾನು ಕಾಲೇಜಲ್ಲಿ ಒಂದು ಹುಡುಗಿಯನ್ನ ಇಷ್ಟಪಟ್ಟಿದ್ದೇನೆ ನಾನು ಮದುವೆಯಾದರೆ ಅವಳನ್ನೇ ಮದುವೆ ಆಗುತ್ತೇನೆ ಹೇಳುತ್ತಾ ಇದ್ದೇನಣ್ಣ ಅಪ್ಪ ನಮ್ಮ ಚಿಕ್ಕಪ್ಪನ ಆಯ್ಕೆ ಯಾವತ್ತು ಫೇಲ್ ಆಗುವುದಿಲ್ಲ ಓಕೆ ಅಂತ ಹೇಳಿಯಪ್ಪ ಆಯ್ತು ತಮ್ಮ ನೀನು ಪ್ರೀತಿಸಿದ ಹುಡುಗಿಯ ಜೊತೆಗೆ ನಿನ್ನ ಮದುವೆ ಮಾಡಿಸುತ್ತೇನೆ ಒಪ್ಪಿಗೆ ಹಾ ಹಾ ಅಣ್ಣ ನಾನು ಪ್ರೀತಿಸುವ ಹುಡುಗಿಯ ಜೊತೆ ನಾನು ಮದುವೆ ಮಾಡ್ತೀನಿ ಅಂತ ನಿಮ್ಮ ಹೆತ್ತವರ ಮಾಡಿ ಹೇಳಬೇಕು ಆಯ್ತು ಆಯ್ತಪ್ಪ ಮಾಡಿ ಹೇಳುತ್ತೇನೆ ನೀನು ಪ್ರೀತಿ ಮಾಡಿದ ಹುಡುಗಿಯ ಜೊತೆ ನಿನ್ನ ಮದುವೆ ಮಾಡಿಸುತ್ತೇನೆ ಇದು ಸತ್ಯ ಆಯ್ತಣ್ಣ ನಿನ್ನಿಷ್ಟದಂತೆ ಆಗಲಿ ಆಯ್ತು tụ ಹೋಗ್ಲಿ ಹುಡುಗಿ ಯಾರು ಅಂತ ಹೇಳಿಲ್ಲ ಅವಳ ಹೆಸರು ಏನು ಅತ್ತಿಗೆ ನಾಳೆ ಹೇಗೋ ಕರ್ಕೊಂಡು ಬರ್ತಿನಲ್ಲ ಅಲ್ಲಿವರ್ಗೂ ಸಸ್ಪೆನ್ಸ್ ಆಗಿರ್ಲಮ್ಮ ಆಯ್ತಾ ಅಪ್ಪ ತಿಳ್ಕಡೋನೇ ನಮ್ಮ ಚಿಕ್ಕಪ್ಪನ ಸ್ಪೆಷಾಲಿಟಿ ಹಾ ಸುನಿತಾ ಎಲ್ಲರೂ ಕೂಡಿ ಊಟ ಮಾಡೋಣ ಬನ್ನಿ